ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha volgs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಹೆಲ್ದಿ ಡ್ರಿಂಕ್ಸ್ನ ಮಿನಿ ಬ್ಲಾಗಲ್ಲಿ ಮಾಡೋಣ ಅಂತ ಇದ್ದೀನಿ. ಇವತ್ತಿನ ಮಿನಿ ಬ್ಲಾಗಲ್ಲಿ ಹೆಲ್ದಿ ಡ್ರಿಂಕ್ಸ್ ಬಂದು ಬೀಟ್ರೋಟ್ ಜ್ಯೂಸ್ ಆಗಿರುತ್ತೆ. ಈ ಒಂದು ಬೀಟ್ರೋಟ್ ಜ್ಯೂಸ್ ನಮಗೆ ಹೇಗೆಲ್ಲ ಉಪಯೋಗಗಳು ಆಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಬಂದರೆ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಯೂಸ್ ಆಗುತ್ತೆ. ಇನ್ನು ನಮ್ಮ ಲಿವರ್ನು ಕೂಡ ನೀಟಾಗಿ ಇಡೋದಕ್ಕೆ ಈ ಒಂದು ಜ್ಯೂಸು ನಮಗೆ ಉತ್ತಮವಾದದ್ದು ಅಂತ ತಿಳ್ಕೊಳ್ಳೋಣ. ಇನ್ನು ಇದಾದಮೇಲೆ ನಮಗೆ ಯಾರ ಯಾರಿಗೆಲ್ಲ ಹೈ ಬಿ ಪಿ ಇರುತ್ತೆ ಅವರಿಗೆ ಕಡಿಮೆನ ಮಾಡೋದಕ್ಕೆ ಕೂಡ ತುಂಬಾ ಯೂಸ್ ಆಗುತ್ತೆ. ಮತ್ತು ಇದರಲ್ಲಿ ಐರನ್ ಮತ್ತು ಪೊಟ್ಯಾಷಿಯಮ್ ಅಂಶ ಹೆಚ್ಚಾಗಿ ಸಿಗುತ್ತೆ ನಮಗೆ. ಮತ್ತು ನಾವು ಒಂದು ಈ ಜ್ಯೂಸನ್ನ ಅರ್ಲಿ ಮಾರ್ನಿಂಗೇ ಕುಡಿಯೋದ್ರಿಂದ ತುಂಬಾ ಉತ್ತಮ. ಮತ್ತು ಹೇಗೆ ಮಾಡೋದು ಅಂತ ಹೇಳಿದ್ರೆ, ನಾನಿಂದು ಇಲ್ಲಿ ಜ್ಯೂಸ್ ಜಾರ್ನ ತೊಗೊಂಡು ಇದಕ್ಕೆ ನಾನು ಒಂದು ದೊಡ್ಡ ಗಾತ್ರದ ಗಾತ್ರದಂತಹ ಬೀಟ್ರೋಟ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಒಂದು ಕಪ್ಪಾಗೋಷ್ಟು ಆರ್ಗಾನಿಕ್ಸ್ ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಈ ಒಂದು ಬೀಟ್ರೋಟ್ ಜ್ಯೂಸ್ ಕೂಡ ರೆಡಿ ಆಗುತ್ತೆ. ನಾವು ಇದನ್ನು ಮಾರ್ನಿಂಗು ಖಾಲಿ ಹೊಟ್ಟೆಲಿ ಸೇವಿಸೋದ್ರಿಂದ ನಮ್ಮ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಮಕ್ಕಳಿಗೂ ಕೂಡ ನಾವು ಕೊಡ್ಬೋದು ಇದನ್ನು, ಅವರಿಗೂ ಕೂಡ ಆರೋಗ್ಯಕರವಾಗಿರೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಈ ಒಂದು ಹೆಲ್ತಿ ಡ್ರಿಂಕ್ಸ್ ನಿಮಗೆ ಇಷ್ಟ ಆಗಿದ್ರೆ ನಾಳಿನ ಹೆಲ್ತಿ ಡ್ರಿಂಕ್ಸಲ್ಲಿ ಸಿಗೋಣ.